ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಯುವಕನ ಮೇಲೆ ಕಲ್ಲಿನಿಂದ ಮಾರಣಾಂತಿಕ ಹಲ್ಲೆ. ಹಣದ ವಿಚಾರವಾಗಿ ಯುವಕನ ಮೇಲೆ ಕಲ್ಲಿನಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕಣದಾಳ ಗ್ರಾಮದಲ್ಲಿ ನಡೆದಿದೆ. ಕಣದಾಳ ಗ್ರಾಮದ ನಾಗಪ್ಪ ಮಾಯಪ್ಪ ವಡ್ಡರ್ ಸೋದರ ಸಂಬಂಧಿ ರೋಹಿತ್ ವಡ್ಡರ್ ಎಂಬಾತ ಎರಡು ಸಾವಿರ ಹಣ ಪಡೆದಿದ್ದ. ವಾರಕ್ಕೆ ಎರಡು ಸಾವಿರ ರೂಪಾಯಿಗೆ ಐದು ನೂರು ರೂಪಾಯಿ ಬಡ್ಡಿ ನೀಡುತ್ತಿದ್ದ. ವಾರದ ಬಡ್ಡಿ ಕೊಡಲು ವಿಳಂಬವಾದ ಕಾರಣ ಕೋಪಗೊಂಡ ನಾಗಪ್ಪ ಅವಾಚ್ಯವಾಗಿ ಬೈದು ಕಲ್ಲಿನಿಂದ ಯುವಕನ ತಲೆಗೆ ಹೊಡೆದ ಅಮಾನವೀಯ ಘಟನೆ ನಡೆದಿದೆ. ವಿಪರೀತ ಮಿತಿಮೀರಿ ಬಡ್ಡಿ ಆಡುತ್ತಿರುವ ಬಡ್ಡಿ ಮಕ್ಕಳಿಗೆ ಬುದ್ಧಿ ಕಲಿಸಲು ಜಿಲ್ಲಾಡಳಿತ ಮುಂದಾಗಬೇಕಾಗಿದೆ. ಬಡವರು ತಮ್ಮ ಅಡಚಣೆಗಾಗಿ ಬಡ್ಡಿಕೋರರ ಬಳಿಗೆ ಹೋಗುತ್ತಾರೆ. ಬಡ್ಡಿ ವ್ಯವಹಾರ ಬಂಡವಾಳ ಮಾಡಿಕೊಂಡ ಬಂಡಕೋರರ ಕೈಯಲ್ಲಿ ಬಡವ ಸಿಕ್ಕಾಗ ಬಡವನ ಗತಿ ಅಧೋಗತಿ. ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಕೆಲವೊಂದು ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಬಡ್ಡಿ ವ್ಯವಹಾರ ನಡೆಸುತ್ತಿದ್ದಾರೆ. ಇನ್ನು ಮುಂದಿನ ಭಾಗದಲ್ಲಿ ನಿಮ್ಮ ಮುಂದೆ ಇರುತ್ತಿದ್ದೇವೆ ಬಡ್ಡಿ ವ್ಯವಹಾರದ ಬಂಡುಕೋರರು. ಹಲ್ಲೆಗೊಳಗಾದ ಯುವಕನನ್ನು ಹಾರುಗೇರಿ ಪಟ್ಟಣದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಸಂಬಂಧ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಡಾಕ್ಟರ್ ರವಿ ಬಿ ಕಾಂಬ್ಳೆ.
ರೊಕ್ಕ ಕೊಟ್ಟಿದ್ದತ್ರ ಕೇಳಿ ಇಸ್ಕೋಬೇಕ್ರಿ, ಇಲ್ಕ ನಮಗಾರ ಹೇಳ್ಬೇಕ್ರಿ. ಮತ್ತು ಡೈರೆಕ್ಟ್ ಬಡಿತಾನಂತ ಹೇಳಿ ಕೈಲಿ ಬಡಿಲ್ರಿ, ಕಲ್ಲಿಲೆ ಜಜ್ಜಿ ತಲೆನ ಹೊಡ್ದಾನ್ರಿ. ಎರಡು ಜಾಗದಾಗ ಅಡ್ಮಿಟ್ ಅದಾನ್ರಿ ಹುಡುಗ.
ಯಾವ ಆಸ್ಪತ್ರೆ ಒಳಗೆ ಅಡ್ಮಿಟ್ ಅದಾನ ರೀ?
ಎಷ್ಟು ಕೊಟ್ಟಿದ್ರು?
ಇಲ್ಲಿ ಋಷಿ ಋಷಿ ರೀ.
ನೀವು ಇಲ್ಲೇನು ಕಂಪ್ಲೇಂಟ್ ಮಾಡ್ಯಾರ ನೀ?
ಹಾಂ ರೀ.
ಏನಂತಾರೆ ಸ್ಟೇಷನ್ದವ್ರು, ಏನಂತಾರೆ ರೀ?
ಅವ್ರು ಏನಂತಾರೆ ಕೇಳಿಲ್ರಿ. ವಿ ಎಮ್ ಎನ್ಆರ್.
ಎಷ್ಟು ಗಂಟೆಗೆ ಬಂದಿರಿ ನೀವು ಇಲ್ಲಿ?
ಮುಂಜೆ ನಿನ್ನೆ ನಾಲ್ಕು ಗಂಟೆಗೆ ಆಗೈತೆ ರೀ, ನಾವು ಮುಂಜಾನೆ ಬಂದೀವಿ ರೀ.
ನಾಲ್ಕು ಗಂಟೆಯಿಂದ ಏನೋ ಸ್ಟೇಷನ್ದವ್ರು ಕಂಪ್ಲೇಂಟ್ ತೊಗೊಂಡಿಲ್ಲ?
ತೊಗೊಂಡಾರ ತೊಗೊಂಡಾರ.
ಎಫ್ ಐ ಆರ್ ಮಾಡ್ತೀವಿ ಅಂತ ಹೇಳ್ಯಾರ ರೀ.
ಎಫ್ I
ಎಷ್ಟು ಅವ್ರು ಎಷ್ಟು ದುಡ್ಡು ಕೊಟ್ಟಿರು?
ಏನು ರೀ?
ದುಡ್ಡು ಎಷ್ಟು ಕೊಟ್ಟಿರಿ?
ಯಾರು?
ಈಗ ರೊಕ್ಕ ಕೊಟ್ಟವ್ರ ಇಸ್ಕೊಳಕ್ಕೆ ಹೋಗೋಣ ಇದು ಮಾಡ್ಯಾರ ಅಂತಿರಲ್ಲ.
ಎರಡು ಸಾವಿರ ಕೊಟ್ಟಿದ್ದತ್ರಿ. ಆ ಹುಡುಗ ನಮ್ಮ ಹುಡುಗ್ರಿ, ಅವ ಬಡ್ದವ ಎರಡು ಸಾವಿರ ರೂಪಾಯಿನ ಕೊಟ್ಟಿದ್ದತ್ರಿ.
ಹಾಂ ರೀ.
ನಮಗೂ ಗೊತ್ತಿಲ್ಲ ರೀ. ನಮಗಾರ ಮನ್ಯಾಗ ಬಂದು ಹೇಳ್ಬೇಕ್ರಲ್ಲ, ನಾ ಕೊಟ್ಟೆನವ ಕೊಟ್ಟಿಲ್ರಿ ಕೊಡ್ರಿ ಅಂತ ಹೇಳ್ರಿ. ನಮಗೂ ಹೇಳಿಲ್ರಿ. ಮತ್ತು ರೊಕ್ಕಕ್ಕೂ ಏನು ಮಾಡ್ತಿ ಏನು ಮಾಡ್ತಾರೆ, ನಾ ಏನು ಮಾಡಿ ನಾ ಏನು ಮಾಡಿ ಅನ್ಗುಡ್ದ ಒಟ್ಟು ಅವ್ನು ಒಟ್ಟು ಬಡದ ಬಡ್ಯಾಕತ್ತಾನ್ರಿ. ಬಡದ ಬಡದಾರ ಬಿಟ್ಟಿಲ್ರಿ, ಕೈಲೇ ಬಡದ ಚಪ್ಪಲ್ಲೇ ಬಡಿದ್ರಿ. ಆದ್ರೆ ಕಲ್ಲಿಲೆ ತೊಗೊಂಡು ಗುದ್ದಿ ಬಿಟ್ಟಾನ್ರಿ, ತಲೆನ ಹೊಡ್ದೈತ್ರಿ ಹುಡುಗಂದ್ರಿ. ಹಾಂ.